ಗೈಸ್, ನೀವು ಫಸ್ಟ್ ಟೈಮ್ ಬಂದ್ರೆ ನಮ್ಮ ಐ ಡಿಗೆ ಸಬ್ಸ್ಕ್ರೈಬ್ ಮಾಡಿರಿ. ನಡ್ರಿ ಕ್ವಶನ್. ಫಸ್ಟ್ ಕ್ವಶನ್, ಭಾರತದ ಅತಿ ಹೆಚ್ಚು ಸೀಬೆಹಣ್ಣು ಬೆಳೆಯುವ ರಾಜ್ಯ ಯಾವುದು? Option A Kerala, option B Karnataka, option C Madhya Pradesh, option D Haryana. ಇದರದ ಯಾವ ಕರೆಕ್ಟ್? Time start. ಇದರ ಆನ್ಸರ್ ಅದ ಮಧ್ಯಪ್ರದೇಶ್. ನೆಕ್ಸ್ಟ್ ಕ್ವಶನ್, ಬಿಳಿ ಹಾವುಗಳು ಹೆಚ್ಚು ಯಾವ ದೇಶದಲ್ಲಿ ಕಂಡುಬರುತ್ತೆ? Option A China, option B Russia, option C Japan, option D Australia. Time start. ಇದರ ಸರಿಯಾದ ಉತ್ತರ ಆಸ್ಟ್ರೇಲಿಯಾ, ಡಿ. ಮೂರನೇ ಪ್ರಶ್ನೆ, ವಿಶ್ವದಲ್ಲಿ ಅತಿ ಹೆಚ್ಚು ಜನರು ಬಳಸುವ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಯಾವುದು? TikTok, Facebook, Instagram, YouTube. Time start. ಸರಿಯಾದ ಉತ್ತರ ಬಿ ಫೇಸ್ಬುಕ್. ನಾಲ್ಕನೇ ಪ್ರಶ್ನೆ, ಚಿನ್ನ ಮತ್ತು ವಜ್ರಗಳ ದೇಶ ಎಂದು ಯಾವ ದೇಶಕ್ಕೆ ಕರೆಯುತ್ತಾರೆ? Option A Sri Lanka, option B Nepal, option C Bharat, option D Africa. Time start. ಇದರ ಸರಿಯಾದ ಉತ್ತರ ಆಫ್ರಿಕಾ. ಐದನೇ ಪ್ರಶ್ನೆ, ಹರಿಯಾಣ ರಾಜ್ಯದ ಪ್ರಮುಖ ಭಾಷೆ ಯಾವುದು? Option A Hindi, option B Kannada, option C Malayalam, option D Urdu. Time start. ಇದರ ಸರಿಯಾದ ಉತ್ತರ ಆಪ್ಷನ್ ಎ ಹಿಂದಿ. ನೀವು ಸಬ್ಸ್ಕ್ರೈಬ್ ಮಾಡಿರಿ ಫಸ್ಟ್ ಟೈಮ್ ಬಂದರು, ಲೈಕ್ ಮಾಡಿರಿ ಮತ್ತು ಅದೇ ಥರ ಬೆಲ್ ಐಕನ್ ಭೀ ಒತ್ತಿ. ಬೆಲ್ ಐಕನ್ ಒತ್ತಿದ್ರೆ ನಿಮ್ಮ ಡೈರೆಕ್ಟ್ ವಿಡಿಯೋ ಬಿಟ್ಟರೆ ನಿಮ್ಮಲ್ಲಿ ಬರ್ತಾವೆ. ಆರನೇ ಪ್ರಶ್ನೆ, ಯುದ್ಧ ಟ್ಯಾಂಕನ್ನು ತಯಾರಿಸಿದ ಮೊದಲ ದೇಶ ಯಾವುದು? Option A ಜಮ್ Germany, option B America, option C Russia, option D Britain. Time start. ಐದು ಸೆಕೆಂಡಾಗ ಹೇಳ್ಬೇಕು ನೀವು. ಇದರ ಸರಿಯಾದ ಉತ್ತರ ಡಿ ಬ್ರಿಟನ್. ಏಳನೇ ಪ್ರಶ್ನೆ, ಯಾವ ದೇಶದಲ್ಲಿ ಹೆಚ್ಚು ಪೊಲೀಸರನ್ನು ಇದ್ದಾರೆ? Option A America, option B Bharat, option C China, option D Russia. Time start. Only five second. ಇದರ ಸರಿಯಾದ ಉತ್ತರ ಚೀನಾ. ಎಂಟನೇ ಪ್ರಶ್ನೆ, ಬಿಹಾರ್ ರಾಜ್ಯದ ಹೂ ಯಾವುದು? Option A Kamala, option B ಗುಲಾಬಿ, option C Kanchnar, option D marigold. Time start.
ಇದರ ಸರಿಯಾದ ಉತ್ತರ ಡಿ ಮ್ಯಾರಿಗೋಲ್ಡ್. ಒಂಬತ್ತನೇ ಪ್ರಶ್ನೆ, ಯಾವ ದೇಶದಲ್ಲಿ ಖರ್ಜೂರನ್ನು ಹೆಚ್ಚಾಗಿ ಬೆಳೆಸುತ್ತಾರೆ? Option A Saudi Arabia, option B Iran, option C Iraq, option D Egypt. Time start. ಇದರ ಸರಿಯಾದ ಉತ್ತರ ಈಜಿಪ್ಟ್. ಹತ್ತನೇ ಪ್ರಶ್ನೆ, ಸ್ವರಾಜ್ ನನ್ನ ಜನ್ಮಸಿದ್ಧ ಹಕ್ಕು ಎಂದು ಹೇಳಿದವರು ಯಾರು? A Naren Nehru, B Gandhiji, C Ambedkar, D Bal Gangadhar Tilak. Time start. ಇದರ ಸರಿಯಾದ ಉತ್ತರ ಬಾಲಗಂಗಾಧರ್ ತಿಲಕ್. ಹನ್ನೊಂದನೇ ಪ್ರಶ್ನೆ, ಫುಟ್ಬಾಲ್ ಆಟಗಾರ ಮೆಸ್ಸಿ ಯಾವ ದೇಶದವರು? Option A Brazil, option B Argentina, option C Portugal, option D Spain. Time start. ಇದರ ಸರಿಯಾದ ಉತ್ತರ ಅರ್ಜೆಂಟೀನಾ. ಹನ್ನೆರಡನೇ ಪ್ರಶ್ನೆ, ಉತ್ತರ ಪ್ರದೇಶದ ರಾಜಧಾನಿ ಯಾವುದು? Option A Kannur, option B Lucknow, option C Allahabad, option D Varanasi. Time start. ಇದರ ಸರಿಯಾದ ಉತ್ತರ ಲಕ್ನೋ. ಹದಿಮೂರನೇ ಪ್ರಶ್ನೆ, ರಾಗಿ ಯಾವ ದೇಶದಲ್ಲಿ ಹುಟ್ಟಿದ ಬೆಳೆ ಯಾಗಿದೆ? Option A Bharat, option B China, option C Ethiopia, option D America. Time start. ಇದರ ಸರಿಯಾದ ಉತ್ತರ ಎಥಿಯೋಪಿಯಾ. ಹದಿನಾಲ್ಕನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ಜಾತ್ರೆ ಯಾವ ರಾಜ್ಯದಲ್ಲಿ ನಡೆಯುತ್ತದೆ? Option A Madhya Pradesh, option B Uttar Pradesh, option C Maharashtra, option D Rajasthan. Time start. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಪ್ರದೇಶ್. ಹದಿನೈದನೇ ಪ್ರಶ್ನೆ, ಶೌರ್ಯ ಪ್ರಶಸ್ತಿ ಯಾವ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಸಾಹಿತ್ಯ, ಆಪ್ಷನ್ ಬಿ ಆಟ, option C cinema, option D ಸೇನೆ. Time start. ಇದರ ಸರಿಯಾದ ಉತ್ತರ ಸೇನೆ, ಡಿ ಆಪ್ಷನ್ ರೈಟ್. ಸಬ್ಸ್ಕ್ರೈಬ್ ಮಾಡಿರಿ ಫಸ್ಟ್ ಟೈಮ್ ಬಂದ್ರೆ, ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಗೊಂದು ಸಪೋರ್ಟ್ ಸಿಗ್ದಂಗೆ. ಅದ್ರ ಸಂಗಡ ಬೆಲ್ ಐಕನ್ ಒತ್ತಿರಿ. ಹದಿನಾರನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ನೋಡುವ ಆಟ ಯಾವುದು? Option A tennis, option B kabaddi, option C cricket, option D volleyball. ಇದರ ಸರಿಯಾದ ಉತ್ತರ ಎಲ್ಲರಿಗೂ ಗೊತ್ತಿರ್ತದೆ. ಅಂದ್ರೆ ಹೆಚ್ಚಿಗೆ ಅಂದ್ರೆ ಹೆಚ್ಚಿಗೆ ಫೇಮಸ್ ಐತಿ ಇದು. ಇಂಡಿಯಾದಾಗೆ ಪೂರ ಫೇಮಸ್ ಅಂದ್ರೆ ಇದು ಒಂದೇ, ಕ್ರಿಕೆಟ್, ಆಪ್ಷನ್ ಸಿ.
ಹದಿನೇಳನೇ ಪ್ರಶ್ನೆ, ನೀಲಿ ತಿಮಿಂಗಲ ಹೃದಯದ ತೂಕ ಎಷ್ಟು ಇರುತ್ತದೆ? ಆಪ್ಷನ್ ಎ ಹತ್ತು ಕೆ ಜಿ, ಆಪ್ಷನ್ ಬಿ ಇಪ್ಪತ್ತು ಕೆ ಜಿ, ಆಪ್ಷನ್ ಸಿ ಮೂವತ್ತು ಕೆ ಜಿ, ಆಪ್ಷನ್ ಡಿ ನೂರು ಕೆ ಜಿ. Time start. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ನೂರು ಕೆ ಜಿ. ಹದಿನೆಂಟನೇ ಪ್ರಶ್ನೆ, ಭೂಮಿಯ ಮೇಲಿರುವ ಅತಿ ಕಠಿಣ ವಸ್ತು ಯಾವುದು? ಕಠಿಣ ಅಂದ್ರೆ ಕಠಿಣ. ಆಪ್ಷನ್ ಎ ಕಲ್ಲು, ಆಪ್ಷನ್ ಬಿ ಕಬ್ಬಿಣ, ಆಪ್ಷನ್ ಸಿ ವಜ್ರ, option D cement. Time start. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ವಜ್ರ. ಎಲ್ಲರ ಕಲ್ಲನ್ನು ಗೊತ್ತಿರ್ತದೆ. ಹತ್ತೊಂಬತ್ತನೇ ಪ್ರಶ್ನೆ, ಭಾರತ ರಾಷ್ಟ್ರೀಯ ಪಾನೀಯ ಯಾವುದು? ಆಪ್ಷನ್ ಎ ಚಹಾ, option B coffee, option C ಕಬ್ಬಿನ ರಸ, ಆಪ್ಷನ್ ಡಿ ಯಾವುದೂ ಅಲ್ಲ. ಇದರ ಸರಿಯಾದ ಉತ್ತರ ಏನೈತಿ ಕಮೆಂಟ್ ಮಾಡಿರಿ. ಇದರ ಸರಿಯಾದ ಉತ್ತರ ಆಪ್ಷನ್ ಎ ಚಹಾ. ಇಪ್ಪತ್ತನೇ ಪ್ರಶ್ನೆ, ಮಾನವನ ಎದೆಯಲ್ಲಿ ಎಷ್ಟು ಮೂಳೆಗಳು ಇರುತ್ತವೆ? ಆಪ್ಷನ್ ಎ ಎರಡು, ಆಪ್ಷನ್ ಬಿ ಐದು, ಆಪ್ಷನ್ ಸಿ ಹತ್ತು, ಆಪ್ಷನ್ ಡಿ ಇಪ್ಪತ್ತಾರು. ಇದರ ಸರಿಯಾದ ಉತ್ತರ ಕಮೆಂಟ್ ಮಾಡಿರಿ ಗೈಸ್. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತಾರು ಮೂಳೆಗಳು. ಇಪ್ಪತ್ತೊಂದನೇ ಪ್ರಶ್ನೆ, ಗಿಡ್ಡ ಯಾವ ರಾಜ್ಯದ ಜನಪದ ನೃತ್ಯ ನೃತ್ಯವಾಗಿದೆ? Option A Assam, option B Kerala, option C Punjab, option D Karnataka. Time start. ಕೇವಲ ಐದೇ ಸೆಕೆಂಡಲ್ಲಿ ನೀವು ಆನ್ಸರ್ ಮಾಡಬೇಕು. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಪಂಜಾಬ್. ಇಪ್ಪತ್ತೆರಡನೇ ಪ್ರಶ್ನೆ, ಥೈಲ್ಯಾಂಡ್ ದೇಶದ ರಾಜಧಾನಿ ಯಾವುದು? Option A New Delhi, option B Kathmandu, option C Bangkok, option D ಯಾವುದೂ ಅಲ್ಲ. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ಯಾಂಕಾಕ್. ಇಪ್ಪತ್ತ್ಮೂರು ಪ್ರಶ್ನೆ, ಚಿನ್ನದ ಬೆಟ್ಟ ಯಾವ ದೇಶದಲ್ಲಿದೆ? ಆಪ್ಷನ್ ಎ ಜನ Japan, option B France, option C Bharat, option D Congo. Time start. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಂಗೋ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಾರತ ರಾಷ್ಟ್ರೀಯ ಬಣ್ಣ ಯಾವುದು? ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ನೀಲಿ, ಆಪ್ಷನ್ ಸಿ ಕೇಸರಿ, ಆಪ್ಷನ್ ಡಿ ಹಳದಿ. Time start. ಐದು ಸೆಕೆಂಡಲ್ಲಿ ನೀವು ಆನ್ಸರ್ ಮಾಡಬಹುದು. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಕೇಸರಿ. ಇಪ್ಪತ್ತೈದನೇ ಪ್ರಶ್ನೆ, ಭಾರತ ಸರ್ಕಾರವು ಗೋವಾವನ್ನು ಯಾರಿಂದ ವಶಪಡಿಸಿಕೊಂಡಿದ್ದರು? ಆಪ್ಷನ್ ಎ ಬ್ರಿಟಿಷರಿಂದ, ಆಪ್ಷನ್ ಬಿ ಫ್ರೆಂಚರಿಂದ, ಆಪ್ಷನ್ ಸಿ ಪೋರ್ಚುಗೀಸರಿಂದ, ಆಪ್ಷನ್ ಡಿ ಡಚ್ಚರಿಂದ. Time start.
ಇದರ ಸರಿಯಾದ ಉತ್ತರ comment your answer box, comment ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದರ ಥರ ನೀವು ಫಸ್ಟ್ ಟೈಮ್ ಅಂದ್ರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಸಂಗಟ ಬೆಲ್ ಐಕನ್ ಒತ್ತಿದ್ರಂದ್ರೆ ನಿಮ್ಮ ವಿಡಿಯೋ ಡೈರೆಕ್ಟ್ ಬಿಟ್ಟು ಒಳಗೆ ನಿಮ್ಮಲ್ಲೇ ಬರ್ತಾವೆ. ಧನ್ಯವಾದಗಳು.